ಗೊತ್ತಿಲ್ಲ, ಆದರೂ ನೀವು ಧರಿಸಿರ್ತೀರ ಆ ವೇಷಗಳನ್ನ. ಒಳ್ಳೆಯವನ ವೇಷನೋ, ಕೆಟ್ಟವನ ವೇಷನೋ, ಆತ್ಮೀಯತೆ ವೇಷನೋ, ದ್ರೋಹದ ವೇಷನೋ, ಮೋಸದ ವೇಷನೋ, ಏನೋ ವಿಶ್ವಾಸ ದ್ರೋಹದ ವೇಷನೋ ಗೊತ್ತಿಲ್ಲ. ಆದರೆ ಎಲ್ಲ ಥರದ ವೇಷಗಳನ್ನು ಪ್ರತಿಯೊಂದು ಜೀವಿನೂ ಹುಟ್ಟಿನಿಂದ ಸಾವಿನವರೆಗೂ ಭಯಂಕರ ವೇಷಕ್ಕೆ ತೊಡ್ಕೊಂಡಿರ್ತಾರೆ. ಅದರ ಮೇಲೆ ಒಂದು ತುಂಬ ತೆಳ್ಳನೆಯ ಬೆಳಕು ಬೀಸಿ ನಿಮ್ಮೆಲ್ಲರ ಮನಸ್ಸುಗಳಿಗೆ ಪ್ರೀತಿಯಿಂದ ತೋರಿಸುವಂಥ ಪ್ರಯತ್ನ ಶಂಕಿ ಮಾಮ ಮಾಡ್ತಾವನೆ. ಅಲ್ಲ, ನಾನು ಶಂಕಿ ಮಾಮ ಅಂತ ಅವನ್ನ ಕರೆಯೋದು, ಅವನ ಹೆಸರು ಕಿಶನ್. ನನ್ನ ಮಗಳು ಅವನ್ನ ಪ್ರೀತಿಯಿಂದ ಉಲ್ಟಾ ಕರೀತಾಳೆ, ಶಂಕಿ ಅಂತ. God bless you. Ayyappa, ಕಾಲಕ್ಕೆ ಬಿದ್ದ ಅವನ ಅಕ್ಕನ ಕಷ್ಟ ಆಯ್ತು. Thank you so much, good luck.
ದಯಮಾಡಿ ನಿರ್ದೇಶಕರು ಧನ್ಯವಾದಗಳನ್ನು ಹೇಳಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಸೊ ಎಲ್ರಿಗೂ ನಮಸ್ಕಾರ. ಎಲ್ಲ ನೋಡಿದೀರಾ, ಏನು ಹೇಳೋದು ಅಂತ ಗೊತ್ತಿಲ್ಲ.
ಮಾಧ್ಯಮ.
ಇನ್ನೊಂದಷ್ಟು ಪ್ರಯೋಗಗಳು ಮಾಡಬೇಕು ಅಂತಿದ್ದೀವಿ. ಆ ಪ್ರಯೋಗಗಳ ಮೂಲಕ ನಾನು ನಿಮ್ಮ ಜೊತೆ ಮಾತಾಡ್ಬೋದು. ಎಲ್ರಿಗೂ thank you.
ನಿಮ್ಮ ಹಿನ್ನೆಲೆ ಸ್ವಲ್ಪ ಡೀಟೇಲ್ಸ್ ಹೇಳಿ ಡೈರೆಕ್ಟ್ರೆ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ, ಡೀಟೇಲ್ಸ್ ಹೇಳಿ, ಸುಮ್ಮನೆ ನೋಡೋದಷ್ಟೇ ಅಲ್ಲ.
ನಾ ಹೇಳ, ಕಿಶನ್ ಸುಮಾರು 23-24 ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದಾನೆ.
ಬೇಕು.
ಅವನು ಎಸ್ ನಾರಾಯಣ್ ಅವರ ಚಂದ್ರಿಕಾ ಧಾರಾವಾಹಿಲಿ ಕೆಲಸ, ಯಾವ ಯಾಕೆ ಧಾರಾವಾಹಿಲಿ ಆಕ್ಟ್ ಮಾಡಿದ್ದ. ಯೋಗರಾಜ್ ಭಟ್ ಜೊತೆ ರಂಗಯ್ಯ ಸಿಲ್ಸಿಲೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದ. ಸೂರಿ ಜೊತೆ ದುನಿಯಲ್ಲೂ ಕೆಲಸ ಮಾಡಿದ್ದ. ಆಮೇಲೆ ಸುಮಾರಷ್ಟು ಕೆಲಸಗಳು ಮಾಡಿದ್ದ. ನನ್ನ ರಾಧಾ ಅಂತ ಒಂದು ನಾನು ಸೀರಿಯಲ್ ಮಾಡಿದ್ದೆ, ಅದರಲ್ಲೂ ಅವನು ಅಸೋಸಿಯೇಟ್ ಆಗಿ ಕೆಲಸ ಮಾಡಿದ್ದ, ಪಾತ್ರನೂ ಮಾಡಿದ್ದ. ಅದಕ್ಕೆ ಮೀರಿ ಒಂದು ಸಿನಿಮಾ ಮಾಡಬೇಕು ಅನ್ನೋ ತುಂಬ ಉತ್ಕಟವಾದ ತುಡಿತ ಇತ್ತು ಅವನಿಗೆ. ನನಗಿಷ್ಟ ಅವನು ಬೋಳಿ ಮಗ, ಏನೋ ಮಾಡ್ತಾನೆ, ಅವನು ಮಾಡಬೇಕು, ನಿಮ್ಮ ಆಶೀರ್ವಾದ ಬೇಕು. ಹಿರಿಯರೇ ಬನ್ನಿ, ನಾಗೇಂದ್ರ ಅವ್ರು ಬರಬೇಕು.
ಈ ಪೋಸ್ಟ್ ಆಗಲಿ, ಕಿಟ್ಟಣ್ಣನ ಗೆಟಪ್ ಆಗಲಿ, ಇವ್ರ ಸಾಹಸ ಆಗಲಿ, ಅಥವಾ ನನಗೇ ಗೊತ್ತಿರೋಂಗೆ ನನ್ನ ವೃತ್ತಿ ಜೀವನದ ಇದು ಮೂರನೇ ಚಿತ್ರ ಅಂತ ಹೇಳಲಿಕ್ಕೆ ಇಚ್ಛಪಡ್ತೀನಿ. ನಾನು 780 ಚಿತ್ರ ಕೆಲಸ ಮಾಡಿದರು, ಇದು ನನ್ನ ಮೂರನೇ ಚಿತ್ರ. ಒಂದು ಕಮಲ್ ಹಾಸನ್ ಅವರ ಪುಷ್ಪಕ ವಿಮಾನ, ಆಮೇಲೆ ನಾಗಮಂಡಲ, ನಾಗಮಂಡಲ ಅವರ ನಾಗಮಂಡಲ, ಅದಾದಮೇಲೆ ಆ ಫೀಲ್ ಕೊಟ್ಟಂಥ ಸಿನಿಮಾ ಇದು ನನಗೆ.
ಧನ್ಯವಾದಗಳು ಸರ್.
ಪೂರ್ತಿ ಅನ್ನ ಮನುಷ್ಯ ನೋಡ್ಬೇಕಾದಿಲ್ಲ, ಪಾತ್ರೆಯಲ್ಲಿ ಎರಡು ಕಾಳು ನೋಡಿದ್ರೆ ಬೆಂದಿದೆಯಲ್ಲ ಗೊತ್ತಾಗತ್ತೆ. ಸೊ ಅವರ ಕೆಪಾಸಿಟಿಯನ್ನು ನಾನು ತೋರಿಸಿದ್ದೀನಿ. ಈ ಚಿತ್ರದ ಶತದಿನೋತ್ಸವ ಸಮಾರಂಭನ ಖಂಡಿತ ನಾವು ಮಾಡ್ತೀವಿ. ನನ್ನ ಎಕ್ಸ್ಪೀರಿಯನ್ಸ್, 40 ವರ್ಷದ ಎಕ್ಸ್ಪೀರಿಯನ್ಸ್ ಹೇಳ್ತೀನಿ, ಈ ಚಿತ್ರ ಗೆಲ್ಲತ್ತೆ. ಈ ಚಿತ್ರದಲ್ಲಿ ಕೆಲಸ ಮಾಡೋ ಪ್ರತಿಯೊಬ್ಬರಿಗೂ ಪ್ರಶಂಸೆ ಸಿಗುತ್ತೆ. ನಮ್ಮ ಬೆನ್ನು ನಾವೇ ತಟ್ಕೋತೀವಿ ಅಂತ ಹೇಳ್ತಾ, ಈ ಚಿತ್ರಕ್ಕೆ ಕೆಲಸ ಮಾಡೋಕ್ಕೆ PRO ಕೆಲಸ ಕೊಟ್ಟಿದ್ದಕ್ಕೆ ತಂಡಕ್ಕೆ ನಾನು ಧನ್ಯವಾದಗಳು ತಿಳಿಸ್ತೀನಿ. ಆಲ್ the best, ಎಲ್ಲ ಒಳ್ಳೆಯದಾಗಲಿ.
ಧನ್ಯವಾದಗಳನ್ನ.